ಜೈ ಭೀಮ್. ಜೈ ಭೀಮ್. ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ, ದೇಶಕ್ಕೆ ಸಿಕ್ಕಿದಂತ ಬಾಣ ನರಬಾಣ, ನಮಗಾಗಿ ದನಿಯ ಕೊಡಲು ಧಾವಿಸಿ ಬಂದ ಸಿಂಹ.
ಮನವಿ ಮಾಡಿದ್ವಿ. ಆ, ಶ್ರೀ ಸಿಂಧನೂರು ತಾಲೂಕಿನ ಗಾಂಧಿನಗರದಲ್ಲಿರುವಂತಹ ಶ್ರೀ ಗುರುಸಿದ್ದೇಶ್ವರ ಶಾಲೆಯವರು eighth ninth tenth high school ಪರವಾನಗಿ ಮಾತ್ರ ಪಡೆದುಕೊಂಡು ಅಲ್ಲಿ ಎಲ್ ಕೆ ಜಿಯಿಂದ ಒನ್ ಟು ಸೆವೆಂತ್ ವರೆಗೆ ಹಾಗೂ ಮತ್ತು first P C second P C ವರೆಗೆ ಅನಧಿಕೃತವಾಗಿ ಶಾಲೆ ನಡೆಸ್ತಿದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ, ಶಾಲೆಯಲ್ಲಿ ಆ, ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ. ಅನಧಿಕೃತವಾಗಿರ್ತಕ್ಕಂಥದ್ದು ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಬೇರೊಂದು ಸ್ಕೂಲ್ಗೆ ಟ್ಯಾಗ್ ಮಾಡಿಕೊಂಡು ಕೇಸಿ ಎಜುಕೇಶನ್ ಮಾತ್ರ ಇಲ್ಲಿ ಈ ಗುರುಸಿದ್ದೇಶ್ವರ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಯಾವುದೇ ನಿಯಮ ನಿಯಮಗಳು ಆ, ಈ ರೀತಿಯ ಟ್ಯಾಗ್ ಕೊಟ್ಟು ಮಾಡ್ಬೇಕಂತೇಳಿ ಯಾವುದೇ ನಿಯಮಗಳಿಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ಬಿ ಅಧಿಕಾರಿಗಳು ಕ್ರಮ ಜರುಗಿಸಬೇಕಾಗಿತ್ತು. ಆದ್ರೆ ಅಧಿಕಾರಿಗಳು, ಸಿ ಆರ್ ಪಿ ಅವರು ಏನ್ ಮಾಡಿದ್ದಾರೆ, ಇ ಸಿ ಅಧಿಕಾರಿಗಳು ತನಿಖೆ ತನಿಖೆ ನಡೆಸಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಒಬ್ಬೇ ಒಬ್ಬ ಅಧಿಕಾರಿ ಶಾಲೆಗೆ ನೇರವಾಗಿ ಭೇಟಿ ನೀಡಿ ಆ, ಯಾವುದೋ ಒಂದು ಖಾಲಿ ಇರತಕ್ಕಂಥ ಜಿ ಪಿ ಎಸ್ ಕೊಠಡಿ ನೀಡಿದ್ದಾರೆ. ಇಲ್ಲಿ ಇಲ್ಲಿ ಏನಪ್ಪಾ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಲ್ಲಿ ಹೆಚ್ಚುವರಿ ಕೊಠಡಿಗಳು ಯಾವುದೇ ರೀತಿಯಿಂದ ಇರಬಾರ್ದು, ಹೆಚ್ಚುವರಿ ಶಿಕ್ಷಕರು ಇರಬಾರ್ದು. ಹೆಚ್ಚುವರಿ ಕೊಠಡಿಗಳು ಹನ್ನೆರಡರಿಂದ ಹದಿಮೂರು ಕೊಠಡಿಗಳಿದಾವೆ. ಇವರು ಹೇಳ್ತಾರೆ ಏಳ್ತ್ ನೈನ್ತ್ ಟೆಂತ್ ಅಂತ ಹೇಳ್ತಾರೆ. ಯಾವ ರೀತಿ, ಯಾವ ಬೇಸ್ ಮೇಲೆ ಹೇಳ್ತಾರೆ? ಹೆಚ್ಚುವರಿ ಕೊಠಡಿ ಯಾಕೆ ಬೇಕು? ಹೈಸ್ಕೂಲ್ಗೆ ಬೇಕಾಗಿರ್ತಂಥದ್ದು ನಾಲ್ಕು ಕೊಠಡಿಗಳು ಮಾತ್ರ, ಮೂರು ಶಾಲಾ ಶಾಲಾ ಕೊಠಡಿಗಳು, ನಾ- ಒಂದು ಆಫೀಸ್ ರೂಮ್, ನಾಲ್ಕೇ ಕೊಠಡಿಗಳು ಬೇಕಾಗಿರ್ತವೆ. ಆದ್ರೆ ಈ ಶಾಲಾ ಮಂಡಳಿ ಏನ್ ಮಾಡ್ತಾರೆ, ಹನ್ನೆರಡರಿಂದ ಹದಿಮೂರು ಹೆಚ್ಚು ಕೊಠಡಿಗಳಿದ್ದು ಅಲ್ಲಿ ಇರ್ತಕ್ಕಂಥದ್ದು ಹನ್ನೆ ಹನ್ನೆರಡರಿಂದ ಹದಿನೈದು ಶಿಕ್ಷಕರನ್ನು ಒಳಗೊಂಡಿದ್ದಾರೆ. ಆ- ಅವು ಯಾವಪ್ಪ ಅಂತಂದ್ರೆ, second P C fail ಆದವರು, ಡಿಗ್ರಿ ಬ್ಯಾಕ್ ಆದವರು, ಅವರಿಂದ ಯಾವುದೇ ರೀತಿ ಇವ್ರು ಏನಂತ ಹೇಳ್ತಾರೆ, ನಾವು ಕಲಿಕೆಗೋಸ್ಕರ ಮಕ್ಕಳನ್ನ ತಂದಿದ್ದೇವೆ, ಕಲಿಕೆಗೋಸ್ಕರ. Second P C fail ಆದ ವಿದ್ಯಾರ್ಥಿ ಹುಡುಗರಿಗೆ ಏನ್ ಹೇಳ್ಕೊಡ್ತಾನೆ ಇವರಿಗೆ? ಯಾಕಂತಂದ್ರೆ ಸ್ಟೇಟ್ ಬೋರ್ಡ್ ಇಂದ ಶಾಲಾ ಶಿಕ್ಷಣ ಇಲಾಖೆ ಏನು ನೀಡುತ್ತೆ ಆ ಆದೇಶ, ಇವಾಗ ಪಠ್ಯಪುಸ್ತಕ ಇವ್ರು ಏನು ವಿತರಣೆ ಮಾಡ್ತಾರೆ? ತಾಮ್- ತಾವೇ ಒಂದು ಉತ್ತಮ ಶಿಕ್ಷಣ ಪಡೆದಿಲ್ಲ ಅಂತಂದ್ರೆ ಹುಡುಗರಿಗೆ ಏನು ಉತ್ತಮ ಶಿಕ್ಷಣ ಕೊಡ್ತಾರೆ? ಅದ್ರ ವಿರುದ್ಧ ನಾವು ಆ, ವರದಿಯನ್ನ ತನಿಖೆ ಮಾಡದೆ ಯಾವುದು ಶಾಲಾ ಆಡಳಿತ ಮಂಡಳಿಗೆ ನಿ- ಆ, ಅನುಕೂಲವಾಗುವಂತೆ ನೀಡಿರ್ತಕ್ಕಂಥದ್ದು ವಿರುದ್ಧ ಆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು, ಅದಕ್ಕೆ ಸೂಕ್ತ ಕ- ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈಗಾಗಲೇ ತಹಸೀಲ್ದಾರಿಗೆ ಮನವಿ ಮಾಡಿದ್ದೇವೆ. ಅದೇ ರೀತಿ ಬಿ ಒ ಅಧಿಕಾರಿಗಳಿಗೆ ಮ್ಯಾನೇಜರ್ ಬಂದಿದ್ದಾರೆ, ಅವ್ರಿಗೆ ಕೂಡ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇವೆ. ಈ ರೀತಿ ಯಾವುದೇ ರೀತಿಯಿಂದ ಮುಂದುವರಿಬಾರ್ದು. ನಾವು ಆ ಸ್ಕೂಲಿಗೆ ವಿಸಿಟ್ ಮಾಡಿ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ, ಬಿ ಒ ಒಂದ್ ಕಡೆ ಇರುತ್ತೆ, ಇದು ಪ್ರಿನ್ಸಿಪಲ್ ಒಂದ್ ಕಡೆ ಇರ್ತಾರೆ, ಮ್ಯಾನೇಜ್ಮೆಂಟ್ ಒಂದ್ ಕಡೆ ಇರ್ತಾರೆ. ಅಲ್ಲಿ ಇರ್ತಕ್ಕಂಥ tenth P U C fail ಆದ ಇವ್ರು ಏನು ಶಿಕ್ಷಕರಂತೇಳಿ ಬಿರುದು ಪಡ್ಕಂದ್ರೆ ಏನಿರ್ತಾರೆ, ಅವ್ರು ಎಲ್ಲೆಲ್ಲೇ ಫೋನ್ ನೋಡ್ಕೊಂಡು ಕುಂತಿರ್ತಾರೆ. ಅದು ನಮ್ಮ ಹತ್ರ ವಿಡಿಯೋ ಇದೆ. ನಾವು ಪ್ರಿನ್ಸಿಪಲ್ಗೆ ಫೋನ್ ಮಾಡಿದ್ರೆ ಅವ್ರು ಅಂತ ಹೇಳ್ತಾರೆ, ಹೌದ್ರಿ ನಾವು ಮಾಡ್ತಾ ಇದೀವಿ, ಯಾವುದೇ ರಾಜ್ಯರೋಷವಾಗಿ ಹೇಳ್ತಾರೆ ನಾವು ಮಾಡ್ತಾ ಇದೀವಿ, ನಮ್ಗೆ ಯಾವುದೇ ರಾಜ್ಯರೋಷ ಭಯ ಇಲ್ಲ. ಅವ್ರಿಗೆ ಯಾವುದೇ ರೀತಿ ಭಯ ಕಾಣ್ತಾ ಇಲ್ಲ. ಯಾಕಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹತ್ರ ಅವ್ರ ಅಧಿಕಾರಿಗಳಿದ್ದಾರೆ, ಅವ್ರು ಇವರೇ ಕುಮ್ಮಕ್ಕು ನೀಡಿದ್ರಿಂದ ಅವ್ರು ಯಾವುದೇ ಭಯ ಇರಲ್ಲ. ಆ ರೀತಿ ಅವ್ರು ಏನ್ ಹೇಳ್ತಾರೆ, ನಾವು ಹದಿನಾಲ್ಕು ವರ್ಷ ಆಯ್ತು ಮಾಡಕ, ಇದೇನು ಹೊಸದಾ, ನಾವು ಟ್ಯಾಗ್ ಕೊಟ್ಟು ಮಾಡಕಚ್ಚಿವಿ, ಹದಿನಾಲ್ಕು ವರ್ಷ ಆಯ್ತು ಅಂತ ಹೇಳಿ ಮಾಡಕಚ್ಚಾರೆ. ಹೌದ್ರಿ, ನೀವು ಟ್ಯಾಗ್ ಕೊಟ್ಟು ಮಾಡೋದ್ರಿಂದ ಸರ್ಕಾರಿ ಶಾಲೆಗೆ ಬೀಳಕಚ್ಚವ, ಸರ್ಕಾರಿ ಶಾಲೆ ಮುಚ್ಚಕಚ್ಚವ. ಆ ಒಂದು ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದಾರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಂತಹ ಅನಧಿಕೃತ ನಡೆಸ್ತಕ್ಕಂಥ ಶಾಲೆಯ ಆಡಳಿತ ಮಂಡಳಿಯ ಮ್ಯಾನೇಜರ್, ಇವ್ರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು. ಮೊನ್ನೆ ಏನು ತನಿಖೆ ನಡೆಸಿದ್ರಲ್ಲ, ಬೇಕಾ ಬೇಕಾಬಿಟ್ಟು ವರದಿ ಕೊಟ್ಟಿರ್ತಕ್ಕಂಥ ವಿರುದ್ಧ ಮತ್ತೊಮ್ಮೆ ಅವ್ರ ವಿರುದ್ಧ ನಾವು ಸಾಧ್ಯವಾದ್ರೆ ತಾವೇನಾದ್ರು ಕ್ರಮ ಜರುಗಿಸಿದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಕೂಡ ಕಾನೂನು ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮ ಹಿರಿಯ ವಕೀಲರಿದ್ದಾರೆ, ಅವ್ರಿಗೆ ಕೂಡ ಕಾನೂನಾತ್ಮಕ ಕೋರ್ಟಲ್ಲಿ ಫೇಸ್ ಮಾಡೋಕೆ ನಾವು ರೆಡಿ ಇದೀವಿ. ಆದ್ರಿಂದ ಅದಕ್ಕೆ ಯಾವ್ದಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತೊಮ್ಮೆ ಹೇಳ್ತಾ ಇದೀವಿ, ಸೂಕ್ತ ಕ್ರಮ ಜರುಗಿಸಿ ಅವರ ವಿರುದ್ಧ ತನಿಖೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ನೀವು ಇಲಾಖೆಯಿಂದ ಏನು ಹೇಳ್ತೀರಿ?
ಅದೇ ಅದೇ ಸರ್, ಈಗ ಭೀಮಾ ಆರ್ಮಿಯವರು ಸಂಘಟನೆ ವತಿಯಿಂದ ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ. ಈ ರೀತಿ ಶ್ರೀ ರಾಘವೇಂದ್ರ ಸ್ಕೂಲು ಅನಧಿಕೃತ ನಡೀತಾ ಇದೆ ಅಂತೇಳಿ ಒಂದರಿಂದ ಏಳು ಸಾರಿ ಗುರುಸಿದ್ದೇಶ್ವರ ಶಾಲೆ ಒಂದರಿಂದ ಏಳು ತನಕ ಅನಧಿಕೃತವಾಗಿ ನಡೀತಾ ಇದೆ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಒಂದು ಪ್ರಾಥಮಿಕ ವರದಿ ತರೋದಕ್ಕೆ ನಾವು ಕಳಿಸಿದ್ವಿ ನಮ್ಮ ಇ ಸಿ ಒ ಸರ್ನ ಕಡೆಯಿಂದ. ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಆ ವರದಿನ ಈಗಾಗಲೇ ತಮಗೆ ಕೊಟ್ಟಿದ್ದೀವಿ. ಬಟ್ ಆ ವರದಿ ತಪ್ಪಾಗಿದೆ, ಇವ್ರಿಗೆ ತೃಪ್ತಿ ತರ್ತಾ ಇಲ್ಲ. ಆದ್ದರಿಂದ ನಾವೇನು ಮಾಡ್ತಂದರೆ, ಈಗ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇದು ವಿಷಯ ತಿಳಿಸಿದ್ವಿ. ಅವರು ಸಾರಿ ಅಂದ್ರೆ ಅಂದರೆ ಆಯಿತು, ಇನ್ನೊಂದು ತ್ರೀ ಮಂತ್ ಕಮಿಟಿ ಮಾಡಿ, ಹೈಸ್ಕೂಲ್ ಎಚ್ ಎಮ್ ಕೂಡ ಅದರಲ್ಲಿ ಇರಲಿ, ಈ B R P C R P ಮೂವರ ತ್ರೀ ಮಂತ್ ಕಮಿಟಿ ಮಾಡಿ ಹಾಕಿ ವರದಿ ತರಿಸ್ಕೊಳ್ರಿ ಅಂತ ಹೇಳಿದ್ದಾರೆ. ತಮಗೆ ಅದು ತಿಳಿಸ್ತಾ ಈ ಕೂಡಲೇ ನಾವು ಅದನ್ನ ಕಾರ್ಯಗತ ಮಾಡಿ ಕಳಿಸ್ತೀವಿ. ಈ ಮೂರು ನಾಲ್ಕು ದಿನ ವರದಿ ಕೊಡ್ತಾರೆ. ವರದಿ ಕೊಟ್ಟ ಮೇಲೆ ತಮಗೆಲ್ಲ ಮುಂದೆ ಅದೇ ವರದಿಯಲ್ಲಿ ಕೊಟ್ಟಿದ್ದೀವಿ ಸಾರಿ, ಕೊಟ್ಟಿದ್ದೀವಿ.
ಸರ್, ಈಗಾಗಲೇ ಬಂದ್ರೆ ವರದಿಯಾಗ ಏನಿತ್ತು ಸರ್? ಹಾಂ, ಹೇಳ್ರಿ ನಮಗೆ ಕೇಳಿ.
ಇಲ್ಲ, ಕೊಟ್ಟಿದ್ದೀವಿ ನೋಡಿ, ಓದಬೇಕು. ಎರಡು ಪೇಜ್ ಕೊಟ್ಟಿದ್ದಾರಲ್ಲ, ಎರಡು ಪೇಜ್ ಇದೆ ವರದಿ.
ಕ್ರಾಂತಿಕಾರಿ ಹೋರಾ ಹೋರಾಟದ ಹಾಡನ್ನು ಹಾಡೋಣ. ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ,
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ,
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರೋ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರು, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರು.
ತುಂಗಭದ್ರಾ ದಂಡೆ ಹರಿಹರ ಪಟ್ಟಣದಾಗ
ತುಂಗಭದ್ರಾ ದಂಡೆ ಹರಿಹರ ಪಟ್ಟಣದಾಗ
ಬಸಪ್ಪ ಚೌಡಾರ ಕೆಂಡಾದ ಪಿಂಡಾವು,
ಚೌಡಮ್ಮ ಚೌಡಮ್ಮರ ಕೆಂಡಾದ ಪಿಂಡಾವು.
ಕಂಡ ಕಂಡವರಂದು ಕೊಂಡಿಲ್ಲವೋ, ಇದು ಕನ್ನಡದ ಕರಿನೆಲಕ್ಕೆ ಹೊರಪಿಂಡವೋ.
ಕಂಡ ಕಂಡವರೆಂದು ಬಂಡಿಲ್ಲವೋ, ಇದು ಕನ್ನಡದ ಕರಿನಲಕ್ಕೆ ವರ ಪಿಂಡಾವು.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ,
ಬೇಕೇ ಎಂದರೆ ಜನ ಬೇಕೇ ಬೇಕಂತಾರೆ.
ಬಡತನದ ಬವಣೆಯಲ್ಲಿ ಜಾತಿಯ ಉಸಿರಲ್ಲಿ
ಬಡತನದ ಬವಣೆಯಲ್ಲಿ ಜಾತಿಯ ಉಸಿರಲ್ಲಿ
ನಂದು ಬೆಂದ ಜನಕ್ಕೆ ಬಂದು ಇಲ್ಲೆಂದಾಗ
ನೊಂದು ಬಂದು ಜನಕ್ಕೆ ಬಂದು ಇಲ್ಲಂದಾಗ
ಬಂದೇ ಬಿಟ್ಟನು ನಮ್ಮ ಹಿರಿಯಣ್ಣನೋ, ಸ್ವಾಭಿಮಾನದ ಕೆಚ್ಚು ನಮ್ಮಣ್ಣನು.
ಬಂದೇ ಬಿಟ್ಟನು ನಮ್ಮ ಹಿರಿಯಣ್ಣನು, ಸ್ವಾಭಿಮಾನದ ಕಿಚ್ಚು ನಮ್ಮಣ್ಣನು.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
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 ವಿದ್ಯೆ ಬುದ್ಧಿ ಕಲಿತು ಬುದ್ಧಿವಂತನಾಗಿ,
ವಿದ್ಯೆ ಬುದ್ಧಿ ಕಲಿತು ಬುದ್ಧಿವಂತನಾಗಿ,
ಬುದ್ಧಿ ಇಲ್ಲದ ಜನಕ್ಕೆ ವಿದ್ಯೆಯೇ ಮತ್ತೆಂದು,
ಬುದ್ಧಿ ಇಲ್ಲದ ಜನಕ್ಕೆ ವಿದ್ಯೆಯೇ ಮತ್ತೆಂದು.
ವಿದ್ಯೆ ಕಲಿಸುವ ಮುದ್ದು ಮಾಸ್ತರಾದ, ವಿಶ್ವೇಶ್ವರಯ್ಯ ಕಾಲೇಜು ಲೆಕ್ಚರಾದ.
ವಿದ್ಯೆ ಕಲಿಸುವ ಮುದ್ದು ಮಾಸ್ತರನಾದ, ವಿಶ್ವೇಶ್ವರ ಕಾಲೇಜು ಲೆಕ್ಚರ್ ಆದ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರೋ.
ಬಿಕೆ ಎಂದರೆ ನಮ್ಮ ಕೃಷ್ಣ.